ಹೌದಾ? ಅಷ್ಟಿಲ್ದಂಗೆ ಸುಮ್ ಸುಮ್ನೆ ಈಗ ಸಾವಿರಾರು ಹೋರಿ ಇರ್ತವೆ, ಇದೇ ಹೋರಿನೇ ಬೇಕು ಅಂತ ಚಾಯ್ಸ್ ಮಾಡ್ಕೊಂಡ್ ಬರ್ತೀವಿ ಅಂದ್ರೆ ಈ ಹೋರಲ್ಲಿ ಏನೋ ಒಂದ್ ಐತಿ ಅಂತಾನೆ.
ಆ ಹೋರಿ ಬಗ್ಗೆ ಕನಸಂತ ಏನಿಲ್ಲ, ಬಟ್ ಆ ಹೋರಿ ಬಂದಮೇಲೆ ಆಗಲಿ ಯಾವುದೇ ವಿಚಾರಕ್ಕಾಗಲಿ ಫ್ರೆಂಡ್ ಸರ್ಕಲಲ್ಲಾಗಲಿ ನಾವೆಲ್ಲರೂ ಒಂದಾಗಿದ್ದೀವಿ. ಡಿಪೆಂಡ್ ಅಪಾನ್ ನಮ್ಮ ಹೋರಿ ಕಟ್ಟಿದ್ದೀವಿ ಅಂತಂದರೆ ನಾವೆಲ್ಲರೂ ಜೊತೆಗೂಡಿ ಹಬ್ಬ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಕನಸು. ನಾವು ಇದೇ ತನ ಸಾಯತನೂ ನಾವು ಹಿಂಗೆ ಇರಬೇಕು ಅನ್ನೋದು ನನ್ನ ಉದ್ದೇಶ, ಇದೇ ನನ್ನ ಕನಸು. ಡಿಫ್ರೆನ್ಸ್ ಆಫ್ ಟೂ ಟೈಪ್ ಅಂತ ಬರುತ್ತೆ. ಒಂದು ಹೋರಿ ಇಷ್ಟಪಡೋನು, ಒಂದು ಹೋರಿ ಇಷ್ಟಪಡದೇ ಇರೋನು.
ನೋಡಿ, ಹೌದು
ನಿಮ್ಗೆ ಫೋನ್ ಬಂದಿದ್ಯಾ, ನಿಮ್ಮ ಹೋರಿ ಹಿಡಿತಾರೆ ಅಂತ. ಹಿಡಿಬೇಕಣ್ಣ, ಹೋರಿ ಹಿಡಿಯಕ್ಕೆ ತಂದಿರೋದು ಹೋರಿನ. ಹಬ್ಬ ಮಾಡೋದು ಏನಕ್ಕೆ ಮಾಡ್ಬೇಕು ನಾವು? ಹೋರಿ ಹಿಡಿಯಕ್ಕೆ ತಾನೇ ಹಬ್ಬ ಮಾಡ್ಬೇಕು.
ಕೆಲವರು ಹೇಳ್ತಾರೆ, ಅಣ್ಣ ಹೋರಿ ಹಿಂಗ್ ಹೊಡ್ತಾ ಐತಣ್ಣ, ಹೋರಿ ಹಿಂಗ್ ಹೊಡೆದಿತ್ತಣ್ಣ. ಮೊನ್ನೆ ಕಪ್ನಳ್ಳಿ ರೀಸೆಂಟ್ ಆಗಿ ಹೇಳಿದ್ರಣ್ಣ. ಪವನ್ ಅಂತ ಬ್ರದರ್.
ಪವನ್ ಅಂತ. ಯಾಕೆ ಬ್ರದರ್ ಸೆವೆನ್ ಸ್ಟಾರ್ ಮೇಲೆ ಅದನ್ನ ಹಿಡ್ಕೊಂಡಿದ್ದೀರಾ, ಅದಕ್ಕೇನೋ ಒಂದು ಇಲ್ಲಿ ಮಾಡ್ತಿದ್ದೀರಾ? ಬಂದಾಗ ಹೇಳಿದ್ರಿ, ಬೇಗ ಹೇಳಕ್ಕಾಗ್ಲಿಲ್ಲ, ಇಷ್ಟಕ್ಕೆ ರೆಡಿ ಮಾಡಿ ನಿಲ್ಲಿಸ್ತಿದ್ದೆ ಅಂತ. ಯಾಕೆ ಸೆವೆನ್ ಸ್ಟಾರ್ಗೆ ಮಾತ್ರ ಆ ತರ ಬರುತ್ತೆ ಅಂತ ಮನ್ಸು ಮಾಡ್ಬೇಕು, ಈ ಹೋರಿನ ಬೆಳೆಸ್ಬೇಕು ಅಂತ?
ಬ್ರದರ್ ಇನ್ನೊಂದು ಏನಂತ ಅಂದ್ರೆ, ಇದನ್ನ ಹೆಚ್ಚಾಗಿ ನಾವು ಒಂದು ಹೋರಿ ಅಂತಂದು ಯಾವತ್ತೂ ನೋಡಿಲ್ಲ ಅಣ್ಣ. ನಮ್ಮ ಮನೇಲಿ ಒಬ್ಬ ಸ ಸದಸ್ಯನ ನಾವು ಹೇಗೆ ನೋಡ್ತೀವಲ್ಲ ಆ ಥರ ಒಂದು ಹೋರಿನ ನಾವು ನೋಡ್ಕೊಂತ ಬಂದಿದ್ದೀವಣ್ಣ ಇದುವರೆಗೂ. ಹೋರಿ ಅಂತಂದು ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮ ಅಣ್ಣ ಇದ್ದಂಗೆ ನಮಗೆ, ನಮ್ಮ ಬ್ರದರ್ ಹೆಂಗಲ್ಲ ನಮಗೆ, ನಮಗೆ ಏನೇ ಧೈರ್ಯ ಆದ್ರೂ ನಮ್ಮ ಅಣ್ಣನೇ. ಆ ಥರ ಈ ಹೋರಿನೂ ಅಷ್ಟೇ ಅಣ್ಣ ನಮಗೆ. ಏನಂತ ಅಂದ್ರೆ ಯಾವುದೇ ಒಂದು ಅಖಾಡಕ್ಕಾಗ್ಲಿ ನನ್ನ ತಮ್ಮಂದ್ರು ಭಾಳ ಜನ ಇದ್ದಾರೆ, ಯಾರಿಗೂ ನಾನು ಅಭಿಮಾನಿ ಅಂತಂದು ಇದುವರೆಗೂ ಕರೆದಿಲ್ಲ ಅಣ್ಣ. ನಮ್ಮ ಅಣ್ಣರೇ ಆಗಲಿ ನಾವೇ ಆಗಲಿ ಅಭಿಮಾನಿಗಳು ಅಂತಂದು ಯಾರಿಗೂ ಹೇಳಿಲ್ಲ. ನೀವೇ ಅಪ್ಪ ಹೋರಿ ಮಾಲೀಕರು, ನೀವೇ ಬರ್ಬೇಕು, ನೀವೇ ರೆಡಿ ಮಾಡ್ಬೇಕು, ನೀವೇ ಹಿಡ್ಕೋಬೇಕು, ಇದನ್ನೇ ಹೇಳ್ಕಂತ ನಾವು ಹುಡ್ರನ್ನ ಸಂಪಾದನೆ ಮಾಡಿದೀವಿ ಹೊರತು ಹುಡ್ರಿಗೆ ಇವತ್ತಿಗೂ ನಾವು ಹೋರಿ ಮಾಲೀಕ ನೀನ್ಯಾಕೆ ಬರ್ತಿಲ್ಲ ಆ ಥರ ನಾವು ಯಾವತ್ತೂ ಮಾಡಿಲ್ಲ ಅಣ್ಣ. ಸೆವೆನ್ ಸ್ಟಾರ್ನ ಯಾಕೆ ಅಂತ ಅಂದ್ರೆ ನೋಡಿ ಅಣ್ಣ, ಎಷ್ಟೋ ಹೋರಿಗಳು ಈ ಥರ ಮಗ್ಲಲ್ಲಿ ಬಿಡ್ಸ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತವೆ, ಹೌದಾ? ಅಂಥದ್ರಲ್ಲಿ ನೀನು ಹೊಸಬ ಅಣ್ಣ, ನೀನು ಹೊಸಬ ಆದ್ರೂ ಇವತ್ತು ಬಂದ್ರು ನೀನು ಹಿಡ್ಕೊಂಡು ಹಗ್ಗ ಹಿಡ್ಕೊ ಬಂದ್ರು ನೀನು ನನ್ನ ಹತ್ರ ಬಿಟ್ಕೊಂತಿತ್ತಣ್ಣ. ಯಾವುದೇ ಕಾರಣಕ್ಕೂ ಕಂಬಲ್ ಅನ್ನೋದಾಗ್ಲಿ ಚಿಮ್ಮದಾಗ್ಲಿ ಇದುವರೆಗೂ ಯಾರಿಗೂ ಮಾಡಿಲ್ಲ ಅಣ್ಣ ಅದು. ಆ ಥರ ಮುಗ್ಧತೆ ಇದೆ. ಆ ಮುಗ್ಧತೆಗೆ ನಾವು ಯಾವಾಗೂ ಋಣಿಯಾಗಿದ್ದೀವಿ. ಇದುವರೆಗೂ ಆ ಮುಗ್ಧತೆನ ಕಾಪಾಡ್ಕೊಂತಾನೆ ಹೋಗ್ತಾ ಇದೆ ಅಣ್ಣ. ಯಾವುದೇ ಹಬ್ಬಕ್ಕೆ ಹಾಕಿದ್ರು ನಮ್ಮ ಹುಡ್ರಿಗೆ ಯಾರಿಗೂ ಇದುವರೆಗೂ ಅನಾಹುತ ಮಾಡಿಲ್ಲ ಅಣ್ಣ. ಅಷ್ಟು ಕ್ಲೀನಾಗಿ ಹಬ್ಬ ಮಾಡ್ಕೊಂಡು ಮನೆಗೆ ಸೇಫಾಗಿ ಹುಡುಗರ್ನ ಜೊತೆ ಕರ್ಕೊಂಡ್ ಬರ್ತೈತಣ್ಣ.
ಅಖಾಡದಲ್ಲಿ ಮಾಡಿದ್ಯಾ ಬ್ರದರ್ ಅನಾಹುತ?
ಅಖಾಡದಲ್ಲಿ ಮಾಡಿದೆ ಅಣ್ಣ. ಸ್ವಲ್ಪ ನಾವು ನೋಡಿ ನಾವು ನೋಡೋಕ್ಕಾಗಲ್ಲ ಅಣ್ಣ. ಕೆಲವರು ಹೇಳ್ತಾರೆ ಅಣ್ಣ ಹೋರಿ ಹಿಂಗೆ ಹೊಡ್ತಾ ಐತಣ್ಣ, ಹೋರಿ ಹಿಂಗೆ ಹೊಡೆದಿತ್ತಣ್ಣ, ಮೊನ್ನೆ ಕಪ್ನಳ್ಳಿ ರೀಸೆಂಟಾಗಿ ಹೇಳಿದ್ರಣ್ಣ. ಬಟ್ ನಾವು ಕಣ್ಣಾರ ನೋಡೋರ್ಗು ಹೊಡ್ತಾ ಏನೋ ಅಂತ ನಾವು ಯಾರಿದ್ರಿಗೂ ಹೇಳಿಲ್ಲ ಅಣ್ಣ. ಸ್ಪೀಡಲ್ಲಿ ಹೋಗುತ್ತೆ ಎಷ್ಟೇ ಅದು ಬಸವಣ್ಣನ ಎಷ್ಟು ದಮ್ ಇದೆ ಅದನ್ನ ಮೀರಿ ಹಬ್ಬ ಮಾಡಿತ್ತಣ್ಣ. ಇದುವರೆಗೂ ನಾವು ಅದಕ್ಕೆ ಯಾವುದೇ ಥರ ಏನೇ ಹೇಳ್ಬೇಕು ಅಂದ್ರೂ ಕಮ್ಮಿನೇ ಅಣ್ಣ ಅದಕ್ಕೆ. ಆಗ್ಲೇ ಬಹುಮಾನದ ಬಗ್ಗೆನೂ ಕೇಳಿದ್ರಿ, ಹೌದಾ?
ಹೌದು.
ಯಾವುದೇ ಇದು ವಿಚಾರಕ್ಕೆ ಆಗಲಿ ನಮ್ಮ ಅಣ್ಣ ಸ್ಟಾರ್ಟಿಂಗ್ ನಮ್ಮ ಮನೆಗೆ ಹೋರಿ ತಂದಾಗ ತಮ್ಮ ಬಹುಮಾನಕ್ಕೋಸ್ಕರ ಹಬ್ಬ ಮಾಡ್ಕೊಂತ ನಾವು ಎತ್ತರ್ಲಿಲ್ಲ ಅಣ್ಣ. ಅವ್ರು ತಂದಿದ್ದು ಈ ನಮ್ಮ ಬ್ಯಾಚಲ್ಲಿ ನಮ್ಮ ಮನೇಲಿ ಒಂದು ಹೋರಿ ಅವಾಗಿಂದ ನಾವು ಹಬ್ಬ ಮಾಡ್ಕೊಂತ ಬಂದಿದ್ದೀವಿ, ನಾವೀಗ ಹಬ್ಬ ಮಾಡಬೇಕು ಆ ಉದ್ದೇಶಕ್ಕೆ ಹೋರಿ ತಂದ್ರಣ. ಈಗ ನಾವು ಹೋರಿ ಇಲ್ಲಿ ನಿಂತೈತಿ ಅಂದ್ರೆ ಅದಕ್ಕೊಬ್ಬರೇ ಒಬ್ರು ಕಾರಣ ನಮ್ಮ ಮಂಜಣ್ಣ ಅಣ್ಣ.
ನಾವೆಲ್ಲ ಈಗೆಲ್ಲೇ ಹೋದ್ರು ಸೆವೆನ್ ಸ್ಟಾರ್ ಪವನ್ ಅಣ್ಣ ಈ ಥರ ಮಾತಾಡಿದಾರಣ್ಣ ಹುಡ್ರು, ಆ ಥರ ಹೇಳ್ತಿದಾರೆ ಅಂದ್ರೆ ಅದು ನಾವು ಬೆಳೆದಿದ್ದೀವಿ ಅಂದ್ರೆ ನಮ್ಮ ಮಂಜಣ್ಣನಿಂದ ಅಣ್ಣ, ನಮ್ಮ ಮಂಜಣ್ಣನಿಂದಾನೆ ಬೆಳೀತಾ ಇರೋದೇ ನಮ್ಮ ಅಣ್ಣನಿಂದ.
ಹೇಳಿ
ಇದುವರೆಗೂ ನಾವು ಬೆಳ್ಕಂತಾನೆ ಹೋಗ್ತಾ ಇದೀವಿ. ಇದುವರೆಗೂ ನಮ್ಮ ಅಣ್ಣ ಹುಡ್ರಿಗೆ ಆಗ್ಲಿ ಯಾರಿಗೆ ಆಗ್ಲಿ ಅವರು ಹೋರಿ ಮಾಲೀಕರು ಅಂತಂದು ಯಾರಿಗೂ ತೋರ್ಸ್ಕೊಂಡಿಲ್ಲ ಅಣ್ಣ. ಹುಡ್ರ ಜೊತೆಗಿದ್ರೆ ಹುಡ್ರಾಗೆ ಇರ್ತಾರೆ, ನಮ್ಮ ಜೊತೆಗೆ ತಮಾಷೆ ಮಾಡ್ಕೊಂತಾನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೋಸ್ಕರ ಹೋರಿ ಇಲ್ಲಿವರೆಗೂ ಉಳ್ದೈತೆ ಅಣ್ಣ. ಹೋರಿ ಇದು ಇನ್ನೂ ಹೆಚ್ಚತ್ವ ಬೆಳಿತೈತೆ ಅನ್ನೋ ಭರವಸೆ ನಮಗಿದೆ ಅಣ್ಣ.
ಈ ಕ್ವಶನ್ ನನಗೆ ತುಂಬಾ ಜನ ಏನ್ ಹೇಳ್ತಾರೆ, ಕೇಳ್ಬೇಡಿ, ಆ, ಇದೊಂಥರ ಬಸವಣ್ಣಗೆ ಅವಮಾನ ಮಾಡ್ದಂಗೆ ನೀವು ಅಂತಾರೆ. ಬಟ್ ಈಗ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ನಡೀತಾ ಇರೋದೇ ಇದು. ದೀಪಾವಳಿ ಹಬ್ಬದಲ್ಲಿ ಕಾಂಪಿಟೇಷನ್ ಅಂತ ಒಂದ್ ಬರುತ್ತೆ. ನಾನ್ ಕೇಳೋದು ಹೆಲ್ತಿ ಬಗ್ಗೆ ಕೇಳ್ತೀನಿ, ಅವ್ರು ಅದನ್ನ ಹೆಂಗ್ ತಿಳ್ಕೊತಾರೋ ಗೊತ್ತಿಲ್ಲ. ಬಟ್ ಈಗ ನಡೀತಿರೋದು ಬಹಳ ಅನ್ಹೆಲ್ತಿಯಾಗಿ ನಡೀತಿದೆ ಕಾಂಪಿಟೇಷನ್ ಅಂತ. ಹೋರಿ ಹೋರಿಗಳ ಮಧ್ಯೆ ನಡಿಬೇಕಾಗಿರೋ ಕಾಂಪಿಟೇಷನ್ನು ಮಾಲೀಕರು ಮಧ್ಯದಲ್ಲಿ ನಡೀತಾ ಇದೆ.
ಮನುಷ್ಯರು.
ನಾನು ಆ ಉದ್ದೇಶಕ್ಕೆ ಹೇಳೋದು ಹೆಲ್ತಿ ಕಾಂಪಿಟೇಷನ್ ಬಗ್ಗೆ ಬ್ರದರ್ ನಾನು ಹೇಳೋದು. ಆ, ಒಂದು ಹೋರಿ ಎಪ್ಪತ್ತು ಹೋ ಈಗ ಹೇಳಿದ್ರು ಇವ್ರು ಎಪ್ಪತ್ತೇ ಎಪ್ಪತ್ತು ಹೋರಿಗಳು ಕಟ್ಟಿ ಅವತ್ತು ನಿಂತಿರೋದು ಎಪ್ಪತ್ತು ಹೋರಿಗಳು, ಒಂದು ಐವತ್ತು ಹೋರಿ ಹಿಡಿದಿದ್ದಾರೆ, ಒಂದು ಇಪ್ಪತ್ತು ಹೋರಿಗಳು ಇದಾವೆ ಅಖಾಡದಲ್ಲಿ. ಸೊ ಅವತ್ತು ಪ್ರೈಸ್ ಇಲ್ಲ ಹಬ್ಬ, ಪ್ರೈಸಿಗೆ ಇಲ್ಲೇ ಇಲ್ಲ ಹಬ್ಬ, ಜಸ್ಟ್ ಜನದ ಕ್ರೇಜಿಗಿದೆ ಹಬ್ಬ. ಕಾಂಪಿಟೇಷನ್ ಅಂತ ನಿಮಗೆ ಇನ್ನೊಂದ್ ಎರಡ್ ಮೂರು ಹೋರಿಗಳು ನಿಂತಿದಾವೆ ಅಕ್ಕಪಕ್ಕದಲ್ಲಿ, ಅವತ್ತು ನಿಲ್ಸಕ್ ರೆಡಿ ಇದ್ದೀರಾ ಪಾಳ್ಯದಲ್ಲಿ ಹೋರಿನ?
ಕಾಂಪಿಟೇಷನ್ ಅಂತ ನಿಲ್ಸಲ್ಲ ಬ್ರದರ್, ಅವ್ರು ಹಬ್ಬ ಮಾಡ್ತಾರೆ ಅಂತ ನಾವು ನಿಲ್ಲಿಸ್ತೀವಿ. ಬಟ್ ನಾವ್ ಯಾರಿಗೂ ಕಾಂಪಿಟೇಷನ್ ಮಾಡಲ್ಲ. ನಾವು ಉದಾಹರಣೆ ಹೇಳ್ತಿದ್ದೀನಿ, ಈಗ ನಮ್ಮ ಫ್ರೆಂಡ್ ಆಗ್ಲಿ ಅವ್ರಾಗ್ಲಿ ಬೇರೆ ಯಾವ್ದೇ ಊರಾಗ್ಲಿ ರೀ, ಯಾವ್ದೇ ಒಬ್ಬ ಬಸವಣ್ಣನ ಕಟ್ಟಿದ್ದಾನೆ ಅಂದ್ರೆ ಅವನ ಪ್ರೀತಿ ಅಭಿಮಾನಕ್ಕೋಸ್ಕರ ಕಟ್ಟಿರ್ತಾನೆ.
ಹೌದು ಗುಂಡ.
ಯಾವ್ದೇ ವಿಚಾರಕ್ಕೆ ಕಾಂಪಿಟೇಷನ್ ಈಗಲ್ಲ. ಅವ್ನು ಅವ್ನ ವೈಯಕ್ತಿಕ ಅವ್ನು ಮಾಡ್ಕೊಂಡು ನಮ್ಮ ವೈಯಕ್ತಿಕ ನಾವು ಮಾಡ್ಕೊಂತೀವಿ, ಅದು ಬೇರೆ ವಿಚಾರ. ಬಸವಣ್ಣನ ವಿಚಾರದಲ್ಲಿ ನಾವು ಯಾವುದೇ ರೀತಿಯ ಯಾರಿಗಾಗ್ಲಿ ಕಾಂಪಿಟೇಷನ್ ಆಗ್ಲಿ, ಈಗ ಹೋರಿ ಹಿಡಿಯೋರು ನೀವು ಹೇಳಿ, ಹೋರಿ ಹಿಡಿಯೋರ್ ಬಗ್ಗೆ ಹೇಳಿರಿ. ಹೋರಿ ಹಿಡಿಯೋ ಒಬ್ಬ ವ್ಯಕ್ತಿ ಅವನ ಜೀವದ ಆಸೆ ಬಿಟ್ಟು ಹೋರಿ ಹಿಡಿಯಕ್ಕೆ ಬರ್ತಾನೆ ಹೊರತು ಸುಮ್ಮನೆ ಬರಲ್ಲ, ಹೌದಾ?
ಹೌದು ಹೌದು ಹೌದು,
ಆ ಕ್ಷಣ ನಮ್ಮ ಹೋರಿ ಅವ್ನು ಹಿಡ್ದಾನೆ ಅಂದ್ರೆ ನಾವು ಅವ್ನ ಖುಷಿನೇ, ನಮಗೂ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ನಾವು ಮಾಲೀಕರಂತಂದಲ್ಲ, ಎಲ್ಲ ಹೋರಿ ಅಭಿಮಾನಿಗಳು ಬೇಜಾರಾಗುತ್ತೆ, ನಮ್ಗೆ ಅಂತಲ್ಲ.
ಬೇಜಾರಾಗತ್ ಬೇಜಾರಾಗತ್.
ಆ ಟೈಮಿಗೆ ಅವ್ನು ಅವ್ನ ಜೀವನ ಬಿಟ್ಟಿರ್ತಾನೆ, ನಾವು ಅದನ್ನ ಯೋಚನೆ ಮಾಡಿದ್ರೆ ಅವನಿಗಿಂತ ನಾವು ಮೇಲೆ ಹೋಗ್ಬಿಡ್ತೀವಿ.
ಹೌದು ಹೌದು ಹೌದು
ನಮ್ಮ ಗುಣ ಇಷ್ಟೇ, ನಾವು ಇದನ್ನ ಹೇಳಕ್ ಬರ್ತೀವಿ ಹೊರತು ನಮ್ಮ ಹೋರಿ ನಾವು ಅಲ್ಲಿ ಹಾಕ್ತೀವಿ, ದಮ್ಮಿದ್ರೆ ಇಲ್ಲಿ ಹಿಡೀರಿ, ಅಮ್ಮಿದ್ರೆ ಅಲ್ಲಿ ಹಿಡೀರಿ. ನಾವು ಇವತ್ತಿಗೂ ಅಣ್ಣ, ನಾವು ತಂದಿರೋ ಐದು ವರ್ಷದಲ್ಲಿ ನಾವು ಯಾವತ್ತಿಗೂ ಯಾರಿಗೆ ಕೇಳಿ ನಾವು ಯಾವನಿಗೂ ಯಾರಿಗೂ ಕಾಂಪಿಟೇಷನ್ ಮಾಡಿಲ್ಲ. ನಮಗೆ ನೀವು ಹೇಳಿದ ಒಂದು ವಿಚಾರ ಗೊತ್ತಾಯ್ತು, ಏನ್ ಹೇಳಿದ್ರಿ, ನಿಮ್ಗೆ ಫೋನ್ ಬಂದಿದ್ಯಾ, ನಿಮ್ಮ ಹೋರಿ ಹಿಡಿತಾರೆ ಅಂತ. ಹಿಡಿಬೇಕಣ್ಣ, ಹೋರಿ ಹಿಡಿಯಕ್ಕೆ ನಾವು ತಂದಿರೋದು ಹೋರಿನ. ಹಬ್ಬ ಮಾಡೋದು ಏನಕ್ಕೆ ಮಾಡ್ಬೇಕು ನಾವು?
ಹೌದು
ಹೋರಿ ಹಿಡಿಯಕ್ಕೆ ತಾನೇ ಹಬ್ಬ ಮಾಡ್ಬೇಕು.
ಹೌದು
ಹಬ್ಬ ಅವ್ರು ನಾವು ಹಬ್ಬ ಮಾಡ್ಬೇಕಂದ್ರೆ ಅವ್ರು ಹೋರಿ ಹಿಡಿಬೇಕು. ಅವ್ರು ಹೋರಿ ಹಿಡಿದಾಗ ನಮ್ಮ ಹೋರಿ ಐತೆ ಅಂತ ಗೊತ್ತಾಗೋದು, ಅರ್ಥ ಆಯ್ತಾ?
ಹೌದೌದು.
ಅವ್ರು ಹೋರಿ ಹಿಡಿದಾಗ ನಮ್ಮ ಹೋರಿ ಐತೆ ಅಂತ ಗೊತ್ತಾಗುತ್ತೆ ಎಲ್ಲರಿಗೂ. ಅಂತ ವಿಚಾರದಾಗ ನಾವು ಹಬ್ಬ ಮಾಡಕ್ಕೋಸ್ಕರ ಬಂದಿದ್ದೀವಿ, ಅವ್ರು ಹೋರಿ ಹಿಡಿಯಕ್ಕೋಸ್ಕರ ಬಂದಿದ್ದಾರೆ.
ಹಲೋ.
ನಮ್ಮ ಮತ್ತೆ ಹೋರಿ ಹಿಡಿಯೋರ ನಡುವೆ ಯಾವುದೇ ರೀತಿಯಾಗಿ ಒಪ್ಪಂದಗಳಾಗ್ಲಿ ಪ್ರತಿಯೊಂದಾಗ್ಲಿ ಮಾತುಕತೆ ನಮ್ಮ ಫ್ರೆಂಡ್ ಸರ್ಕಲ್ ಯಾರೇ ನಮ್ ಬೇಜಾರ ಇಲ್ಲ, ನಮ್ಮ ಏರಿಯಾದಲ್ಲಿ ಆಗಿರ್ಬೋದು, ಯಾವುದೇ ವಿಚಾರ ನಾವು ಯಾರ ಮೇಲೆ ಬೇಜಾರಾಗಿಲ್ಲ.
ಹ್ಮ್ ಹ್ಮ್ ಬ್ರದರ್ ಇವೇ ಬರ್ಲಿ ಅಂತ, ಯಾಕೆಂದ್ರೆ ನನ್ನ ಪಾಯಿಂಟ್ಗಳು ಬರ್ತಿದಾವೆ ಅಂತ ಅಂದ್ರೆ ಅದ್ರಲ್ಲಿ ನೀವು ಅದನ್ನ ಹೇಗ್ ತಗೊಂತೀರಾ ಅನ್ನೋದು ನೀವು ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ಈಗ ನೀವು ಹೇಳಿದ್ರಿ, ನನಗೆ ನಿಜವಾಗ್ಲೂ ಹಿಂಗ್ ಹೇಳಿದಾಗ ನನಗೂ ಖುಷಿ ಆಗುತ್ತೆ.
ಇಲ್ಲ, ಅಣ್ಣಾರು ಮಾತಾಡ್ತಾ ಇದ್ರು ಅಂತ ನಾನು ಸುಮ್ಮನೆ ಆಗಿದ್ದು.
ಇಲ್ಲ ಪರವಾಗಿಲ್ಲ ಬ್ರದರ್, ನೋ ಇಶ್ಯೂಸ್. ಈಗ ಹೋರಿ ಏನೋ ಕಟ್ಬಿಟ್ಟಿದ್ದೀರಾ, ಈಗ ತು ಈ ಹೋರಿ ಬಗ್ಗೆ ನಾನು ಏನು ಕೇಳಲ್ಲ ಬ್ರದರ್, ಯಾಕೆಂದ್ರೆ ನೀವು ಎಲ್ಲೋ ಈಗ ನನಗೆ ಅಲ್ಲಿ ಇದ್ರ ಹತ್ರ ಸಿಕ್ಕ್ರಿ, ಬಜಾರ್ ಹತ್ರ, ನಾನು ತಗೋಬೇಕು ಅಂತ ಕೇಳ್ತೀನಿ, ನೀವು ಕೊಡಲ್ಲ, ಬಟ್ ನಾನು ತಗೋಬೇಕು ಅಂತ ಕೇಳ್ತೀನಿ. ತಗೋಬೇಕು ಅಂತ ಒಂದು ಕ್ಯಾಶುವಲ್ ಕೇಳಿದಾಗ ಸೆವೆನ್ ಸ್ಟಾರ್ನ ನಾನು ತಗೋಬೇಕು ಅಂತ ಇದ್ದೀನಿ, ಹೆಂಗೆ ಅಂತ ಕೇಳ್ತೀನಿ. ಹಬ್ಬ ಜಸ್ಟ್ ತಗೋಬೋದಾ ನಾನು, ಅಥವಾ ನನಗೆ ಒಂದು ಈ ಫೀಲ್ಡಲ್ಲಿ ಈಗ ಹೆಂಗ್ ನಡೀತಿದೆ, ಈ ಫೀಲ್ಡಲ್ಲಿ ಒಂದು ಹೆಸರು ಮಾಡಿಕೊಡುತ್ತಾ ಅಂತ ನಾನು ಕೇಳಿದಾಗ ನಿಮ್ಮಿಂದ ಏನ್ ಬರ್ಬೋದು ಉತ್ತರ?
ನೀವು ತಗೊಳಕ್ ಬಂದಿರಿ ಅಂದ್ರೆ ಅಣ್ಣ ಹೋರಿ ಬಗ್ಗೆ ತಿಳ್ಕೊಂಡೇ ಬಂದಿರಿ, ಹೌದಾ?
ಖಂಡಿತ ಬ್ರದರ್, ಖಂಡಿತ.
ಅದಕ್ಕಿಂತ ಹೆಚ್ಚಾಗಿ ನಾನು ನಿನಗೇನೇ ಹೇಳಕ್ ಬಯಸಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ತಿಳ್ಕೊಂಡಿದ್ದೆ ತಾನೇ ನೀವು ಬಂದಿರೋದು.
ಹ್ಮ್ ಹ್ಮ್ ಹ್ಮ್
ಈಗ ಊರಲ್ಲಿ ನೂರಾರು ಇದಾವು, ಅವನ್ನೆಲ್ಲ ಬಿಟ್ಟು ಇದಕ್ಕೆ ಬಂದಿರಿ ಅಂದ್ಮೇಲೆ ಇದ್ರ ಮಹತ್ವ, ಇದ್ರ ಬೆಲೆ ಎಷ್ಟೈತಿ ಅನ್ನೋದು ನೀವು ತಿಳ್ಕೊಂಡೇ ಬಂದಿರ್ತೀರಿ. ಅದನ್ನ ಮತ್ತೆ ಬಾಯ್ ಬಿಟ್ಟು ಹೇಳ್ಬೇಕು ಅನ್ನೋದೇನಿಲ್ಲ.
ಇದ್ರೊಳಗಡೆ ಡಿಫ್ರೆನ್ಸ್ ಆಫ್ ಟೂ ಟೈಪ್ ಅಂತ ಬರುತ್ತೆ.
ಹ್ಮ್ ನೋಡಿ, ಹೌದು,
ಒಂದು ಹೋರಿ ಇಷ್ಟಪಡೋನು, ಒಂದು ಹೋರಿ ಇಷ್ಟಪಡದೇ ಇರೋನು. ಡಿಪೆಂಡ್ ಅಪಾನ್ ನೀವು ಯಾರ ಹತ್ರ ವಿಚಾರಿಸ್ತೀರಿ ಅನ್ನೋದ್ರ ಮೇಲೆ ಗೊತ್ತಾಗತ್ತೆ ಅದು. ಇಷ್ಟೇ.
ಕರೆಕ್ಟ್ ಕರೆಕ್ಟ್.
ಕರೆಕ್ಟಾ?
ಸೆವೆನ್ ಸ್ಟಾರ್ ಬಗ್ಗೆ ನೀವು ಒಂದು ಈಗ ನಾನು ಪರ್ಟಿಕ್ಯುಲರ್ ಆಗಿ ಈ ಹೋರಿನೇ ಹೇಳಕ್ ಇಷ್ಟಪಡ್ತೀನಿ ಬ್ರದರ್. ಈಗ ಈ ಹೋರಿಯಿಂದ ನಿಮ್ಮ ಕ ಈಗ ಮಂಜಣ್ಣ ಅಂತ ಇದೆ, ಸೆವೆನ್ ಸ್ಟಾರ್ ಅಂತ ಇದೆ, ಓಕೆನಾ? ನಿಮ್ಮ ಕನಸೇನು ಈ ಹೋರಿ ಬಗ್ಗೆ?
ನನ್ನ ನಂದೇ ವೈಯಕ್ತಿಕ ಇಲ್ಲ ಇದು.
ವೈಯಕ್ತಿಕ, ನಿಮ್ದೇ ವೈಯಕ್ತಿಕ.
ಹಾ, ಆ ಹೋರಿ ಬಗ್ಗೆ ಕನಸಂತ ಏನಿಲ್ಲ, ಬಟ್ ಆ ಹೋರಿ ಬಂದ್ಮೇಲೆ ಆಗಲಿ, ಯಾವುದೇ ವಿಚಾರಕ್ಕಾಗಲಿ, ಫ್ರೆಂಡ್ ಸರ್ಕಲಲ್ಲಾಗಲಿ ನಾವೆಲ್ಲರೂ ಒಂದಾಗಿದ್ದೀವಿ. ಡಿಪೆಂಡ್ ಅಪಾನ್ ನಮ್ಮ ಹೋರಿ ಕಟ್ಟಿದ್ದೀವಿ ಅಂತಂದ್ರೆ ನಾವೆಲ್ಲರೂ ಜೊತೆಗೂಡಿ ಹಬ್ಬ ಮಾಡ್ತಾ ಇದ್ದೀವಿ. ಅದೇ ನಮ್ಮ ಕನಸು. ನಾವು ಇದೇ ತನ ಸಾಯತನೂ ನಾವು ಹಿಂಗೆ ಇರ್ಬೇಕು ಅನ್ನೋದು ನನ್ನ ಉದ್ದೇಶ. ಇದೇ ನನ್ನ ಕನಸು.
ಇಷ್ಟದಂಗ ಏನ್ ಹೇಳಿದ್ರು ಬ್ರದರ್, ಅದ್ ಜನಕ್ಕೆ ಹೇಳಿದ್ರಿ, ನನಗೆ ಹೇಳಿದ್ರಿ, ನನ್ನ ಕ್ಯಾಮ್ರಾಗ ಹೇಳಿದಿರಾ, ಇಷ್ಟೆಲ್ಲ ಹೇಳಿದೀರಾ ಅಂದ್ರೆ ಅದಕ್ಕೆ ಇದು ಇದು ಏನೋ ಕೊಟ್ಟಿದೆ ಅಂತ ಅಲ್ಲಿಗೆ ಅಲ್ವಾ?
ಹ್ಮ್
ಇದಿರೋದಕ್ಕೆ ಹೇಳಿದೀರಾ. ಅದಲ್ಲಿ ಕಟ್ಟಿಲ್ಲ ಅಂದಿದ್ರೆ ನಾನು ಇಲ್ಲಿ ಬರ್ತಿರ್ಲಿಲ್ಲ, ನೀವು ಆ ಹೋರಿ ಬಗ್ಗೆ ಹೇಳ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಅದಕ್ಕೇನೋ ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀನಿ? ನನಗ್ ಬೇಡ, ಅದಕ್ಕೇನೋ ಒಂದು ಹೇಳ್ಬೇಕು ಅಂದ್ರೆ, ಯಾಕೆಂದ್ರೆ ನಿಮ್ಮಂಗೆ ಹೋರಿನ ಇವತ್ತು ಈ ತರ ನಿಲ್ಸಿದೀರಾ ಅಂದ್ರೆ ತುಂಬಾ ಜನರ ಆಸೆ ಇದು, ಈ ತರ ನಾನು ಒಂದ್ ನಿಲ್ಲಿಸ್ಬೇಕು, ನನ್ನ ಅಕ್ಕೆ ಮನೇಲಿ ಒಂದ್ ಕಟ್ಟಬೇಕು, ನನ್ನ ನಿನ್ ಮನೇಲೂ ಕಟ್ಟಬೇಕು ಅನ್ನೋದು ನಿಮಗ್ ಸಿಕ್ಕಿದೆ, ಕಟ್ಟಿದೀರಾ. ಅದಕ್ಕೇನೋ ಒಂದ್ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಒಂದೇ ಒಂದೇ ಒಂದು ಮಾತಲ್ಲಿ ಹೇಳ್ತೀನಿ, ಯಾವುದೇ ಅದ ಅದಕ್ಕೆ ಹೇಳ್ತೀನಿ, ಯಾವುದೇ ಒಬ್ಬ ಹೋರಿ ಕಟ್ತಂತ ಮಾಲೀಕನಾಗ್ಲಿ, ಯಾವುದೇ ವಿಚಾರದಾಗ್ಲಿ, ಆ ಹೋರಿ ಅವನಿಗೆ ಇಷ್ಟ ಆಗ್ಬಿಡ್ತು ಅಂದ್ರೆ ಅವನ ಪ್ರಾಣಕ್ಕಿಂತ ಹೆಚ್ಚದು.
ಅದಕ್ಕೆ ಹೇಳಿ
ಒಂದೇ ವಿಚಾರ, ಅದು ನಮ್ಮ ಜೀವ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದು ನಮಗೆ ಏನ್ ಕೊಡ್ತದೆ ಅಂದ್ರೆ, ನಮ್ಗೆ ಅದಕ್ಕೆ ಏನ್ ಸಂಬಂಧ ಐತೋ ನಮ್ಗೆ ಗೊತ್ತಿಲ್ಲ, ಆ ದೇವ್ರಿಗೆ ಗೊತ್ತಿರ್ಬೋದು ಅಷ್ಟೇ. ಬಟ್ ಅದು ನಮಗೆ ಎಲ್ಲಾ ರೀತಿಯೂ ಒಳ್ಳೇದ್ ಮಾಡ್ತಾ ಇದೆ ಅಷ್ಟು ನಮಗೆ ಹೇಳಕ್ ಇಷ್ಟ.
ಬೇಳ್ತೇನೆ.
ಎದುರಿಸ್ಬೇಡ.
ಈ ಇಷ್ಟದಂಕ ಈಗ ಕೇಳ್ದಲ್ವಾ, ನಾನು ಏನೇನ್ ಕೇಳಿದೆ, ಅವ್ರು ಏನೇನ್ ಹೇಳಿದ್ರು ಎಲ್ಲ ಕೇಳಿಸ್ಕೊಂಡಿದ್ಯಲ್ಲ, ಅದಿಷ್ಟನ್ನು ಡಿಲೀಟ್ ಮಾಡೋಣ, ನಾನೇನೋ ಒಂದ್ ಹೇಳ್ತೀನಿ ಅಂತ ಅಂದ್ರೆ ಏನ್ ಹೇಳ್ತೀಯ?
ನಾನು ಈ ಹೋರಿ ಅಭಿಮಾನಿ. ನಾನು ಇದ್ರ ಜೊತೆ ಭಾಳ ಹಬ್ಬ ನೋಡ್ತೀನಿ. ಭಾರಿ ಚಂದ ಹಬ್ಬ ಮಾಡ್ತತಿ ಇದು.
ಇದ್ ನೋಡ್ತಾ ಇದ್ರೆ ಹಬ್ಬ ಚೆಂಡ್ ಎತ್ಕೊಂಡ್ ಹೋದ್ರೆ ಈ ಅಣ್ಣನ ಶೆಡ್ ಹೊಡ್ಕೊಂಡ್ ಹೋಕತಿ, ಬಾಳ ಇದ್ರಿಂದ ಹೋಕತಿ. ನಾನ್ ನೋಡ್ತೀನಲ್ಲ, ಈ ಮ- ನೋಡ್ತೀನಲ್ಲ, ಈ ಹೋರಿ ಭಾರಿ ಚೆನ್ನಾಗ್ ಹಬ್ಬ ಮಾಡ್ತತಿ.
ಶೆಡ್
ಇದು ಯಾರಿಗೂ ಏನು ಮಾಡಲ್ಲ ಪಾಪ.
ಹ್ಮ್ ಅಲ್ಲಪ್ಪ, ಈಗ ಈ ಎಷ್ಟನೇ ಕ್ಲಾಸ್ ನೀನು?
ಎಂಟು.
ಎಂಟು. ಈಗ ನಿಮ್ ಕ್ಲಾಸ್ ಒಂದ್ ಹುಡುಗನೇ ನಿನ್ ಜೊತೆ ಜಗಳಕ್ ಬಿದ್ದ ಅಂತ ತಿಳ್ಕೊ, ಅವ್ನು ಯಾವ್ದೋ ಒಂದ್ ಹೋರಿದ್ ಹೇಳ್ತಾವನೆ, ನೀನ್ ಈ ಹೋರಿದ ಅಭಿಮಾನಿ ಅಲ್ವಾ? ಈಗ ನಾನು ಅಂತ ತಿಳ್ಕೊ, ಎಂಟನೇ ಕ್ಲಾಸ್ ನಾನು ಓದ್ತಿದ್ದೀನಿ, ಈಗ ನಿನ್ ಪಕ್ಕದಾಗ ಕೂತ್ಕೊಂಡು ನಾನು ಯಾವ್ದೋ ಒಂದ್ ಹೋರಿ ಬಗ್ಗೆ ಹೇಳ್ತಿದ್ದೀನಿ, ನನ್ ಬಗ್ಗೆ ಕ್ಯಾಶುವಲ್ ಆಗಿ ಮಾತಾಡು, ನೋ ಇಶ್ಯೂಸ್. ನೀನ್ ಬೈಯಾದ್ರೂ ಬೈ, ನೋ ಇಶ್ಯೂಸ್. ಹೇಳು ಏನ್ ನಾನು ಹೇಳ್ತಿದ್ದೀನಿ, ಅದೆಲ್ಲ ಏನ್ ಹಬ್ಬ ಮಾಡು ಸುಮ್ ಕೂತ್ಕೊಳ ಅಂತ ಹೇಳ್ತಿದ್ದೀನಿ. ಈಗ ಹೇಳಿ, ನೀನ್ ಏನ್ ಹೇಳ್ತೀಯ?
ನಿನಗೇನ್ ನೋಡಿ ಹಬ್ಬ, ನಾನ್ ನೋಡೀನಿ ಇದ್ರ ಹಬ್ಬ, ನಿನಗೇನ್ ಗೊತ್ತು? ನಾ ಹಬ್ಬ ಮಾಡಿ ನಾ ಇದ್ರ ಜೊತೆಗೆ ಓಡಿನಿ, ಇದ್ರ ಹಿಂದೆಲ್ಲ ಓಡಿನಿ, ಭಾರಿ ಚೆನ್ನಾಗ್ ಹಬ್ಬ ಮಾಡ್ತತಿದು. ನಾನು ಇದ್ರ ಹಬ್ಬ ರಿಯಲ್ ಆಗೇ ನೋಡಿನಿ, ನೀನೆಲ್ಲ ನೋಡಿ ಸುಮ್ ಕುತ್ಕ ಅಂತೀನಿ.
ನಿಮ್ಮ ಹೆಸರು ಬ್ರದರ್?
ನಮ್ಮ ಹೆಸರು ಅಮಿತ್ ಅಂತ.
ಹಾ, ಯಾಕೆ ಹೋರಿ ಬೇಕು ಸೆವೆನ್ ಸ್ಟಾರ್ ಅನ್ನೋದು? ಹೋರಿ ಯಾಕೆ ಹಿಡ್ಕೊಂಡಿದ್ದೀರಾ ಹೇಳಿ ಇವತ್ತು ಫಸ್ಟ್?
ಇದ್ರ ಮೇಲೆ ಆಸೆ ಭಾಳ ನಮಗೆ, ಈ ಜೀವ ನಮಗೆ.
ಯಾಕೆ? ನಾನು ಈ ಕ್ವಶನ್ ಕೇಳ್ತಾ ಹೋಗ್ತೀನಿ ನಿಮಗೆ, ಪಟ್ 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 ಬರ್ತಿರ್ಬೇಕು. ಯಾಕೆ ಹೋರಿ ಇಷ್ಟ ಅಂತ ಜೋರ ಮಾತಾಡಿ.
ಹುಡುಗಿ ಅಂದ್ರೆ ಇಷ್ಟ ಇಲ್ಲ ಅವ್ನಿಗೆ, ಹೋರಿ ಅಂದ್ರೆ ಇಷ್ಟ.
ಹೇಳಿ ಹೇಳಿ, ನೋ ಇಶ್ಯೂಸ್, ಅವನ್ನೇ ಹೇಳಿ, ನೋ ಇಶ್ಯೂಸ್. ಯಾಕೆ ಹೋರಿ ಹಿಡ್ಕೊಂಡಿದ್ದೀರಾ ಹೇಳಿ ಇವತ್ತು ಫಸ್ಟ್?
ನಾವು ಮುಂಚಿಂದ ನಮಗೆ ಇದ್ರ ಮೇಲೆ ಭಾರಿ ಆಸೆ.
ಯಾಕೆ
ನಾವು ಇದ್ರ ಈ ಎತ್ತಿನ ನೋಡೇ ನಾನು ಒಂದು ಜೊತೆ ಹೋರಿ ಕಟ್ಟೇನಿ. ನನಗೆ ಇನ್ಸ್ಪೈರ್ ಇದೇ ಎತ್ತು.
ಯಾಕೆ ಬ್ರದರ್,
ಏನೋ ಒಟ್ಟು ಕಟ್ಟಿದ್ರಿಂದ ಹೋರಿ ಕಟ್ಬೇಕು, ನಮ್ಮ ಕೈಯಾಗ ಹಾಕತ್ತ ಇಲ್ಲ ಬಾ
ಯಾಕೆ ಯಾಕೆ ಅಂತದ್ ಏನ್ ಮಾಡಿದೆ ಅದು?
ಗುಣ ಆಗಲಿ, ಅಂದ ಆಗಲಿ, ಚಂದ ಆಗಲಿ, ಹಾಗಾಗಿ ಇದ್ರ ಮೇಲೆ ನಮಗೆ ಭಾರಿ ಇಷ್ಟ.
ಹ್ಮ್ ಹ್ಮ್ ಬಾರಿ.
ಕಟ್ಲಿ
ಈಗ ನಿಮ್ಮ ಶಿಕಾರಿಪುರದಲ್ಲೇ ತುಂಬಾ ಎತ್ತುಗಳಿದಾವ ಬ್ರದರ್, ಇನ್ಸ್ಪಿರೇಷನ್ ಅಂತ ಹೇಳಿದ್ರಿ, ಅಷ್ಟು ಹೋರಿಗಳು ಇನ್ಸ್ಪೈರ್ ಆಗ್ಲಿಲ್ಲ, ಇದೊಂದು ಇನ್ಸ್ಪೈರ್ ಆಯ್ತು ಅಂದ್ರೆ ಯಾಕೆ ಅಂತ ನಾನು ಕೇಳ್ತಿರೋದು.
ಈಗ.
ನನಗೆ ಗೊತ್ತು ಕ್ಯಾಮ್ರಾ ಆಫ್ ಮಾಡಿದ್ರೆ ಮಾತಾಡ್ತೀರಾ, ಕ್ಯಾಮ್ರಾ ಇದ್ದಾಗ ಯಾಕೆ ಮಾತಾಡಲ್ಲ ಅಂತ.
ಮುಜುಗರ ಲವ್ ಮಾಡಿಲ್ಲ ನಮ್ಮಣ್ಣ, ಅಲ್ಲಿ ಲವ್ ಮಾಡೈತಿ.
ನೀವು ಬನ್ನಿ ಬ್ರದರ್, ನೀವು ಬನ್ನಿ
ಮಾತಾಡ
ನಾ ಇರ್ತೀನಿ, ನಮ್ಮ ಅಣ್ಣ ಪಕ್ಕದ ಇರ್ತೀನಿ, ಮಾತಾಡ್ತಾರೆ.
ಯಾಕೆ ಹಂಗೆ ಹಿಡ್ಕೊಂತೀರ?
ಇಲ್ಲ ಇಲ್ಲ ಅಣ್ಣ ಅವ ಮಾತಾಡ್ತಾ ಇದ್ದಾನೆ. ಅಲ್ಲ ನಾ ನಿನ್ನ ಅಕ್ಕ, ನೀ ನೀ- ನಿನ್ನೆ ಬಾಬಾ ಅಭಿಮನ್ಯು ಅಂತ ಅವನ ಹೆಸರು.
ಮಾತಾಡ ಒಂದೇ ನಾನು ಯಾರು ಕ್ವಶನ್ ಕೇಳ.
ಏ ನೀನಿರೋ
ಬ್ರದರ್. ಹೇಳಿದ್ನಲ್ಲ ನಾನು ಒಂದು ಕ್ವಶನ್ ಕೇಳಿದೆ ನಿಮಗೆ,
ಇಲ್ಲ ಅಣ್ಣ ಹೇಳ್ತಾನೆ. ಏಯ್ ಹೇಳ ಹೇಳ, ಕ್ವಶನ್ ಹೇಳ ಅನ್ಸಿದೆ.
ಹೇಳ ಹೇಳಿ ಹೇಳಿ ಹೇಳ.
ಇನ್ಸ್ಪೈರ್ ಅಂತ ಅವ್ರೊಂದು ಪದ ಯೂಸ್ ಮಾಡಿದ್ರು, ಇನ್ಸ್ಪಿರೇಷನ್ ನನಗಿದು ಅಂತ. ಯಾಕೆ ಶಿಕಾರಿಪುರದಲ್ಲಿ ಯಾವ ಒಂದು ಇನ್ಸ್ಪೈರ್ ಮಾಡ್ಲಿಲ್ವಾ ಅಂತ?
ಇಲ್ಲ, ಹಾಗೇನಿಲ್ಲ, ಎಲ್ಲಾ ಬಸವಣ್ಣಗಳು ಒಂದೇ ನಮಗೆ. ನಾವು ಆದರೂ ನಾವು ದನ ಕರ ಮುಂಚಿಂದನೂ ಕಟ್ಕೊಂತ ಬಂದು ಮಾಡ್ಕೊಂತ ಬಂದಿದ್ವಿ. ಆದ್ರೆ ನನ್ನ ವೈಯಕ್ತಿಕ ನಮ್ಮ ತಂದೆಯವ್ರು ಮಾಡಿದ್ರು, ಅದನ್ನ ನಾವು ಮಾಡ್ಕೊಂತ ಹೋಗಿದ್ವಿ. ನನ್ನ ವೈಯಕ್ತಿಕ ನಾನು ತರಬೇಕು ಅಂತ ಹೇಳಿ ಹುಡುಕ್ ಹುಡುಕಿದ್ವಿ, ನಮಗೆ ಅಷ್ಟು ಸಿಗಲಿಲ್ಲ. ಈ ಇದನ್ನ ನೋಡಿದ್ವಿ, ಕಟ್ಟಿದ್ರಿಂತ ಹೋರಿ ಕಟ್ಬೇಕಪ್ಪ ಸುಮ್ಮನೆ ಈಗ ತಂದು ಎಲ್ಲ ಬಸವಣ್ಣಗಳು ಒಂದೇ, ಒಳ್ಳೆ ನೋಡಕ್ಕೆ ಚಂದ ಚಂದ ಎಷ್ಟು ನ- ನಡಿಗೆ ಚಂದ ಇರುತ್ತಲ್ಲ ಅಂತಂದು ಹೇಳಿ.
ಅಲ್ಲ ಬ್ರದರ್, ಈ ಹೋರಿ ಹಬ್ಬದಲ್ಲಿ ಹಬ್ಬ ಮಾಡ್ಬೇಕು ಅಂದ್ರೆ ಅಂದ ಚಂದ ಸಾಕಾಗುತ್ತಾ ಅಂತ?
ಅಂದ ಚಂದ ಹಬ್ಬ ಬ- ಇದ್ದೇ ಇರುತ್ತೆ ಸರ್, ಅದು ಹಾಗೇನಿಲ್ಲ. ಒಟ್ಟು ಹಬ್ಬ ಹಾ, ಹೇಳ.
ಅಲ್ಲ ಒಂದು ಅಣ್ಣ, ಏನ್ ಗೊತ್ತಾ, ಈಗ ಫ್ರೆಂಡ್ಶಿಪ್ ಅಲ್ಲಿ ಯಾರೇ ಹೋರಿ ತಗೊಂಬರ್ಲಿ, ಅವ್ರವ್ರ ಫ್ರೆಂಡ್ಶಿಪ್ ಅವ್ರವ್ರಿಗೆ ಇಂಪಾರ್ಟೆಂಟ್, ಸರಿನಾ? ಇನ್ನೊಂದು ಒಂದು ಹೋರಿ ತಗೊಂಬಂದಾರೆ ಅಂದ್ರೆ ಅದೇ ನಮಗೊಂದು ಹೀರೋಸಮ್.
ಹ್ಮ್
ಆ ಹೋರಿ ಯಾರೇ ಎಂತದೇ ಹೋರಿ ಆಗಿರ್ಲಿ, ಆ ಹೋರಿ ಯಾರೇ ಹೆಂಗೆ ಇದ್ರು ಸಹಿತ ಇಷ್ಟಪಡ್ತೀವಿ.
ಹ್ಮ್ ಹ್ಮ್
ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ತಮ್ಮ ತಮ್ಮಂದ್ರು, ನಮ್ಮ ಫ್ರೆಂಡ್ಶಿಪ್ ಅಲ್ಲಿ ತಗೊಂಬಂದಿವಿ ಅಂತ. ಅದು ಹೀರೋಸಮ್ ಆಗಿದ್ದಕ್ಕೆ ನಾವು ಇವತ್ತು ಫ್ಯಾನ್ ಆಗಿರೋದು ಆ ಹೋರಿ.
ಹ್ಮ್ ಹ್ಮ್.
ಹಂಗಾಗಿ ಆ ಹೋರಿ ಅಂದ್ರೆ ಇಷ್ಟ.
ಈ ಹೋರಿ ಏನೋ ಈ ಇಷ್ಟ ಏನೋ ಪಡ್ತಿದ್ದೀರಾ ಬ್ರದರ್. ಈಗ ಓನರ್ಗಳು ಮಾತಾಡೋದು ಡಿಫ್ರೆಂಟ್ ಆಗುತ್ತೆ, ಯಾಕೆಂದ್ರೆ ಓನರು ಹೋರಿ ಬಗ್ಗೆ ಮಾತಾಡ್ತಾ ಹೋಗ್ತಾರೆ, ಅಭಿಮಾನಿಗಳು ನೋಡೋದು ಡಿಫ್ರೆಂಟ್ ಆಗುತ್ತೆ.
ಹೌದು
ಹೋರಿನ ಓನರ್ ಹಂಗೆ ಅಭಿಮಾನಿನೂ ನೋಡ್ತಾನೆ ಅನ್ನೋದು ಸುಳ್ಳು, ಓಕೆನಾ? ಅವ್ರಿಗೆ ಓನರ್ಗಿಂತ ಹೆಚ್ಚಿಗೆ ಇಷ್ಟಪಡ್ತಿರ್ತಾರ ಹೋರಿನವರು.
ಹೌದು,
ನಿಮ್ಮ ಪ್ರಕಾರ ನಾನು ಹೇಳ್ತಿರೋದು ಅದೇ ಕ್ವಶನ್ ಬರ್ತಾ ಇಲ್ಲ ಪಾಯಿಂಟ್ ನನಗೆ ಎಕ್ಸಾಕ್ಟ್, ಯಾಕೆ ಇದೇ ಹೋರಿಗಾಗಿದ್ದೀರಾ ಅಂತ ನಾನು ಕೇಳ್ತಾ ಇರೋದು.
ಇದೇ ಹೋರಿಗೆ ಅಂತಲ್ಲ, ನಾವು ಕ್ರಾಂತಿವೀರ ಅಂತ ಹೋರಿಗಳು ಎಷ್ಟಿದಾವಲ್ಲ ಎಲ್ಲವಕ್ಕೂ ಇಷ್ಟಪಡ್ತೀವಿ.
ಹ್ಮ್
ಅಂದ್ರೆ ಅದೊಂದು ಬ್ರ್ಯಾಂಡಿಗೆ ಬಹಳ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಆ ನೇಮ್ ನಾವು ಮತ್ತೊಂದ್ಸತಿ ಗಳಿಸಕ್ಕಾಗಲ್ಲ. ಅದಕ್ಕೆ ಎಲ್ಲ ಹೋರಿಗಳು ಇದು ಐದು ವರ್ಷ ಗಳಿಸೈತಿ ಹೋರಿ, ಅದಕ್ಕೆ ಇಷ್ಟಪಡ್ತಿದೀವಿ. ಮತ್ತೆ ಮತ್ತೆ ಇನ್ನೊಂದು ಟೈಮ್ ಸಿಗಲ್ಲ ಅಂತ ಇಂಥ ಹೋರಿಗಳು.
ಕೆರಳಿಸ್ಬೇಕು ಅನ್ಸುತ್ತೆ ಈಗ ನಾನು ನಿಮ್ಮನ್ನ ಕೆರಳಿಸ್ಬೇಕು ಹೆಂಗಾರ ಮಾಡಿ. ಬ್ರದರ್, ಒಂದ್ ಕ್ವಶನ್ ಕೇಳ್ತೀನಿ ಈಗ. ಆ, ನಾನೇ ಸೆವೆನ್ ಸ್ಟಾರ್ ಕ್ರಾಂತಿವೀರ ಅಥವಾ ಸೆವೆನ್ ಸ್ಟಾರ್ ಅಲ್ಲ, ಕ್ರಾಂತಿವೀರ ಸಾಮ್ರಾಜ್ಯದ ಎಲ್ಲ ಹೋರಿಗಳನ್ನ ನಾನು ಹಿಡಿತೀನಿ ನಾನು ಹಿಡಿತೀನಿ ಅಂತ ನಾನು ನಿಮಗೆ ಶೆಡ್ ಹೊಡಿತಿದ್ದೀನಿ, ಏನ್ ಹೇಳಿ?
ಆ ಕಡದಲ್ಲಿ ಬೆಟ್ಟಾಗ ತೋರ್ಸ್ಬೇಕಲ್ಲ, ಹಿಡಿದು ನೀವು ಅವಾಗ ನೋಡ್ತೀನಿ ಅಂತ ಹೇಳ್ಬೋದು ಅಷ್ಟೇ.
ಹ್ಮ್ ಹ್ಮ್
ಯಾಕೆಂದ್ರೆ ಹಿಡಿತೀನಿ ಅಂತ ಬಹಳ ಜನ ಬಂದೋದ್ರು, ಬಟ್ ಆದ್ರೆ ಅದನ್ನ ಹೇಳಕ ಸುಲಭ ಅಲ್ಲ. ಹಿಡಿಯಾರ್ದು ಎಷ್ಟು ಕಸರತ್ ಐತಿ ಅಂತ ಹಿಡಿದರಿಗೆ ಗೊತ್ತು, ಆ ಹೋರಿ ಎಷ್ಟು ಕೆಪಾಸಿಟಿ ಇದೆ ಅಂತ ಹೋರಿ ಮಾಲೀಕರಿಗೆ ಗೊತ್ತು.
ಹ್ಮ್
ಹೌದಾ? ಅಷ್ಟಿಲ್ದಂಗೆ ಸುಮ್ ಸುಮ್ನೆ ಈಗ ಸಾವಿರಾರು ಹೋರಿ ಇರ್ತವೆ, ಇದೇ ಹೋರಿನೇ ಬೇಕು ಅಂತ ಚಾಯ್ಸ್ ಮಾಡ್ಕೊಂಬರ್ತೀವಿ ಅಂದ್ರೆ ಈ ಹೋರಿಯಲ್ಲಿ ಏನೋ ಒಂದ್ ಐತಿ ಅಂತಾನೆ, ಅದಕ್ಕೆ ತಗೊಂಬಂದ್ ಬಿಟ್ಟಿರೋದು.
ಹ್ಮ್ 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 ಹ್ಮ್. ಬೇರೆ ಯಾರಾದ್ರೂ ಮಾತಾಡ್ತೀರಾ ಬ್ರದರ್? ಮಾತಾಡ್ತೀರಾ? ಮುಗಿಸ್ಲಾ ಆಗಿದ್ರೆ? ಮುಗಿಸ್ಲಾ? ಮುಗಿಸ್ತೇನೆ. ಏನ್ ಹೇಳಿ, ನೀವು ಮಾತಾಡ್ತೀರಾ? ಬ್ರದರ್, ನಿಮ್ಮ ಹೆಸರು?
ನನ್ನ ಹೆಸರು ಪ್ರವೀಣ್ ಅಂತೇಳಿ.
ಪ್ರವೀಣ್ ಅಂತ. ಬ್ರದರ್, ಹೋರಿ ಹಿಡ್ಕೊಂಡಿದ್ದೀರಾ? ಹೋರಿ ಹಿಡ್ಕೊಂಡ್ಲುದ್ದಾಗು ಹೋರಿ ಹಿಡ್ಕೊಂಡಾಗು ಪ್ರವೀಣ್ ಅವ್ರು ಹೆಂಗೆ ಅಂತ ಹೇಳ್ಬೋದಾ?
ನಾನು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಹೋರಿ ಹತ್ರ ಇವತ್ತೇ ಫಸ್ಟ್ ಇಷ್ಟ ಹತ್ರ ಬಂದು ನಿಂತ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಹಬ್ಬ ಅಂದ್ರೆ ಇಷ್ಟ, ಹೋರಿ ಕ್ರೇಜ್ ಅಂದ್ರೆ ತುಂಬಾ ಇಷ್ಟ ಇದೆ. ಎಲ್ಲ ಹೋರಿ ಮೇಲೂ ಅಷ್ಟೇ ಅಭಿಮಾನ ಇದೆ. ನಮ್ಮ ಹೋರಿ ಅಂತಲ್ಲ, ಯಾವುದೇ ಹೋರಿ ಇದ್ರೂ ಕೂಡ ಅಷ್ಟೇ ಅಭಿಮಾನ. ಹೋರಿ ಅಂದ್ರೆ ಸ್ವಲ್ಪ ದೂರ ಇರ್ತಿದ್ದೆ, ಇವತ್ತೊಂದು ಸ್ವಲ್ಪ ಹತ್ರ ಬಂದಿದ್ದೇನೆ. ಯಾಕಂದ್ರೆ ಸ್ವಲ್ಪ ಶಾಂತವಾಗಿದೆ ಅಂತ ಹೇಳಿ ಹತ್ರ ಬಂದಿದ್ದೀನಿ.
ಈಗ ನಾನು ಒಂದು ಕ್ವಶನ್ ಕೇಳಿದೆ ಬ್ರದರ್, ಕ್ರಾಂತಿವೀರ ಸೆವೆನ್ ಸ್ಟಾರ್ ಅನ್ನೋ ಒಂದು ಪಕ್ಕ ಹೋರಿ ಹಿಡ್ಕೊಂಡು ಹಿಂಗ್ ನಿಂತಿದ್ದೀರಾ ಅಂತ ಅಂದ್ರೆ, ಆ ಹೋರಿ ಹಿಡ್ಕೊಂಡು ನಿಂತಾಗ ಅದ್ ಗತ್ತು ಬೇರೆ ಬ್ರದರ್. ಈಗ ಕೆಲವೊಬ್ರಿಗೆ ಕ್ರೇಜ್ ಅಂತ ಬಂದಾಗ ಒಬ್ಬನಿಗೆ ಬುಲೆಟ್ ಅಂದ್ರೆ ಇಷ್ಟ, ಒಬ್ಬೊಬ್ರಿಗೆ ನಮ್ ಕಡೆ ಜನಕ್ಕೆ ಹೋರಿ ಕಟ್ಟೋದೇ ಇಷ್ಟ. ಹೋರಿ ಅಂದ್ರೆ ಅದ್ ಮನ್ಯಾಗ ಒಂಥರ ಇವ್ರು ಹೇಳಿದ್ರಿ ಈಗ ಹೀರೋ ಒಂಥರ ಹೀರೋ ಸಾಕ್ದಂಗ್ ನಾವು. ಈಗ ನಮಗೆ ಯಾರೋ ನಮ್ ಮುಂದ್ ಹೀರೋ ಬಂದು ಈ ಕಡೆ ಯಾವ್ದೋ ಒಂದು ಹೆಸರಾದ ಒಂದು ಹೋರಿ ಅಥವಾ ಯಾವ್ದೋ ಒಂದು ನಮ್ಮ ಹೋರಿಗಳು ನಿಲ್ಸಿದಾಗ ಅವ್ನ್ ತಡಿ ಆಮೇಲೆ ನೋಡೋಣ, ಹೋರಿ ನೋಡ್ಕೊಂಬರೋಣ, ಈ ಮೈಂಡ್ ಸೆಟ್ ನಮ್ದು ಬರುತ್ತೆ ಎಕ್ಸಾಕ್ಟ್.
ಹೌದು.
ಸೊ ನಿಮಗೀಗ ಹೋರಿ ಹಿಡ್ಕೊಂಡು ನಿಂತಿದ್ದೀರಾ, ಪ್ರವೀಣ್ ಅವ್ರು ಎಲ್ಲೋ ಹಿಂಗ್ ಹೋಗ್ತಿದ್ದಾರೆ, ಅದು ಒಬ್ಬ ಒಂದ್ ಪ್ರವೀಣ್ ಆಗಿರುತ್ತೆ. ಈಗ ಇದ್ರ ಪಕ್ಕ ಬಂದ್ ನಿಂತಿದ್ದೀರಾ, ಕ್ರಾಂತಿವೀರನ್ ಪಕ್ಕ ಬಂದ್ ನಿಂತಿದ್ದೀರಾ, ಈಗ ಹೆಂಗೆ ಪ್ರವೀಣ್ ಅವ್ರದ್ದು?
ಹೇಳ್ಬೇಕು, ಒಂದು ಅಂತ ಹೋರಿ ಪಕ್ಕ ಬಂದಾಗ ನಮ್ಗೆ ಸ್ಟ್ರೆಂತ್ ಬರ್ದೇ ಇರತ್ತಾ? ಹಾ, ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಹೆಸರಿಟ್ಟಿರ್ತಕ್ಕಂಥ ಬ್ಯಾಚ್ ನಮ್ದು. ಅಂತ ಬ್ಯಾಚ್ ಅಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ಸಮುದಾಯಕ್ಕೆ ಸೀಮಿತ ಆಗಿರ್ತಕ್ಕಂಥಲ್ಲ, ದೇಶಕ್ಕಾಗಿ ಹೋರಾಡ್ತಕ್ಕಂಥ ಒಬ್ಬ ಹೆಮ್ಮೆಯ ವ್ಯಕ್ತಿ.
ಹೌದು ಹೌದು ಹೌದು
ಆ ಜಾತಿ ಭೇದವನ್ನ ಮರೆತುಬಿಟ್ಟು ಅವರು ಕೂಡ ಹೋರಾಡಿದೆ. ಅದೇ ರೀತಿ ಕೂಡ ನಮ್ಮ ಸಾಮ್ರಾಜ್ಯನೂ ಕೂಡ ಕ್ರಾಂತಿವೀರ ಸಾಮ್ರಾಜ್ಯ ಕೂಡ ಎಲ್ಲ ಜಾತಿ ಸಮುದಾಯಗಳನ್ನು ಒಳಗೊಂಡು ಎಲ್ಲ ಅಭಿಮಾನ ಒಳಗೊಂಡಿದೆ. ಹಂಗಾಗಿ ಕ್ರಾಂತಿವೀರ ಅಂದ್ರೆ ನಮಗೆ ಒಂದು ಧೈರ್ಯ, ಶಕ್ತಿ ಅಂತ.
ಹ್ಮ್ ಹಿಡಿತೀನಿ ಅಂತ ನಿಮ್ಗೆ ಹೇಳ್ತಿದ್ದೀನಿ ಅಂತ, ನಿಮ್ಮ ಉತ್ತರ ಏನು ಅಂತ?
ಒಂದು ಫಸ್ಟ್ ಆಫ್ ಆಲ್ ಅವ್ರಿಗೆ ಆಹ್ವಾನ ಕೊಡ್ತೇವೆ.
ಹ್ಮ್ ಹ್ಮ್
ಎರಡನೇದು, ಯಾವ ಒಬ್ಬ ವ್ಯಕ್ತಿನೂ ಯಾವ ಒಬ್ಬ ವ್ಯಕ್ತಿನೂ ಅವನ ಸಾಮರ್ಥ್ಯ ಅವನ ಹತ್ರ ಇರುತ್ತೆ, ನಮ್ಮ ಹೋರಿ ಸಾಮರ್ಥ್ಯ ನಮ್ಮ ಹೋರಿ ಹತ್ರ ಇರುತ್ತೆ.
ಹೌದು
ನಾವು ಹೇಳೋದು ಅವ್ನು ಹೇಳ್ಕೊಂಡು ಅಡ್ಡಾಡಿರ್ಬೋದು, ಅವ್ನ ಖುಷಿ ಅದು. ನಾವು ಹೇಳ್ಕೊಂಡು ಅಡ್ಡಾಡಲ್ಲ, ನಮಗೆ ಅದು ಬೇಡ, ನಮಗೆ ಅದು ವೈಯಕ್ತಿಕ ಬೇಡ. ಯಾಕೆಂದ್ರೆ ನಾವು ಹೋರಿನ ಹಿಡಿತೀವಿ, ಬಡಿತೀವಿ, ಕಡಿತೀವಿ ಅಂತ ನೋಡಿದ್ರೆ ಭಾಳ ಜನ ಭಾಳ ವ್ಯಕ್ತಿಗಳನ್ನು ನೋಡಿದೀವಿ, ನಮಗೆ ಅವು ಬೇಡ. ಅವನು ಹಿಡಿತಾನ ಆ ಕಡದಲ್ಲಿ ಹಿಡೀಲಿ, ನಮಗೆ ಖುಷಿನೇ. ಅದೊಂದು ವಿಚಾರಕ್ಕೆ ಈಗ ಎಲ್ಲ ಹೋರಿಗಳನ್ನು ಒಬ್ಬನೇ ವ್ಯಕ್ತಿ ಹಿಡಿತಾನೆ ಅನ್ನೋದು ಸುಳ್ಳು, ಆಗಲ್ಲ ಅದು ನಾನು ಹೇಳೋದು.
ಸುಳ್ಳು.
ಯಾಕಂದ್ರೆ ಆ ಕ್ವಶನಿಗೆ ಆ ಉತ್ತರ ಅದಕ್ಕೆ ಆ ಒಬ್ಬನೇ ವ್ಯಕ್ತಿ ಹಿಡಿತಾನೆ ಅನ್ನೋದು ಸುಳ್ಳು.
ಹೌದೌದು ಹೌದು
ಯಾಕಂದ್ರೆ ಪಾಪ ಅವನಿಗೂ ಜೀವದ ಬೆಲೆ ಗೊತ್ತಿರುತ್ತೆ. ಎಲ್ಲ ಊರಿನ ಒಂದೇ ಟೈಮ್, ಎಲ್ಲ ಒಂದೇ ಒಂದೇ ಟೈಮಲ್ಲಿ ನಮ್ಮ ಊರಿ ಇದೇ ಊರಲ್ಲಿ ಇದೇ ಥರ ಹಬ್ಬ ಮಾಡುತ್ತೆ ಅಂತ ನನಗೆ ಗ್ಯಾರಂಟಿ ಇಲ್ಲ, ಹೌದಾ?
ಹೌದೌದು.
ಆ ಊರಲ್ಲಿ ನಿಧಾನಕ್ಕೂ ಮಾಡ್ಬೋದು, ಒಂದು ಊರಲ್ಲಿ ಸ್ಪೀಡಾಗಿ ಮಾಡ್ಬೋದು, ಒಂದು ಊರಲ್ಲಿ ಆ್ಯಕ್ಷನ್ ಮಾಡ್ಬೋದು, ನಮಗೆ ಗೊತ್ತಿಲ್ಲ. ಅದ್ರಲ್ಲಿ ಅದು ಏನು ಸಾಮರ್ಥ್ಯ ಇರುತ್ತೋ ಅವನಿಗೆ ಆ ಸಾಮರ್ಥ್ಯ ಇದ್ರೆ ಹಿಡೀಲಿ, ಇಲ್ಲಾಂದ್ರೆ ಬಿಡೋದು, ಇಷ್ಟೇ ಅದಕ್ಕೆ ಉತ್ತರ.
ಇದು ಕ್ರಾಂತಿವೀರ ಸೆವೆನ್ ಸ್ಟಾರ್ ಅಂತ ತುಂಬಾ ಜನ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕಮೆಂಟ್ ಹಾಕಿದ್ರಿ. ಇವತ್ತೊಂದು ಸಣ್ಣ ಮಾಹಿತಿ ನಿಮಗೆ ಕೊಟ್ಟಿದ್ದೀನಿ. ಆಕ್ಚುಲಿ ಕ್ರಾಂತಿವೀರನ್ ಸೌಂಡ್ ನಾನು ಇದುವರೆಗೂ ಏನೇನು ಕ್ವಶನ್ ಕೇಳಿದ್ದೀನೋ ಅದನ್ನ ಪಾಸಿಟಿವ್ ವೇದಲ್ಲಿ ನೋಡಿ. ಏಕೆಂದ್ರೆ ಹೋರಿಯಿಂದ ಮಾಲೀಕರು ಏನ್ ಹೇಳ್ತಾರೆ ಅದನ್ನ ಹೊರಗೆ ತರ್ಸ್ಬೇಕು ನಾನು, ಅದಕ್ಕೆ ನಾನು ಕೆದಕ್ತಾ ಹೋಗ್ಬೇಕು, ಅದನ್ನ ನಾನು ಮಾಡಿದ್ದೀನಿ. ಇದರಲ್ಲಿ ನೆಗೆಟಿವ್ ಪಾಯಿಂಟ್ಗಳು ಯಾವ್ದು ಇಲ್ಲ. ಯಾವ್ದಾದ್ರು ನಿಮಗೆ ಪರ್ಸನಲ್ ಆಗಿ ಹರ್ಟ್ ಆಗಿದ್ರೆ ನಮ್ಮ ಕಡೆಯಿಂದ ಕ್ಷಮೆ ಇರಲಿ.
ಇಲ್ಲ ಇಲ್ಲ.
ಫಸ್ಟ್ ಆಫ್ ಆಲ್ ಏಕೆಂದ್ರೆ ಒಂದು ಹೋರಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ರೆ ಆ ಹೋರಿನ ಕೆಳಗಿಟ್ಬಿಟ್ಟು ನನ್ನ ಪೇಜ್ ಮೇಲಿಡೋಕೆ ನನಗೆ ಖಂಡಿತ ಆಸೆ ಅನ್ನೋದಿಲ್ಲ. ಆ, ಒಂದು ಕ ಹೋರಿನ ಕಟ್ಟಿದ್ದಾರೆ, ಕ್ರಾಂತಿವೀರ ಸಾಮ್ರಾಜ್ಯದಲ್ಲಿ ಒಂದು ಹೋರಿ ಕಟ್ಟಿದ್ದಾರೆ. ಯಾಕೆಂದ್ರೆ ಒಂದು ಹೋರಿ ಅಲ್ಲ, ತುಂಬಾ ಹೋರಿಗಳಿದಾವೆ. ಆ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದೊಂದೇ ಒಂದೊಂದೇ ಹೋರಿಗಳು ಬರ್ತಾ ಹೋಗುತ್ತೆ ನಿಮ್ ಮುಂದೆ. ಆದಷ್ಟು ಬರ್ಮಾಡ್ಕೊಳ್ಳಿ. ನೆಗೆಟಿವ್ಗೆ ದಯವಿಟ್ಟು ನೀವು ಅವ್ರು ಉತ್ತರ ಕೊಡಕ್ ಹೋಗಲ್ಲ, ನೆಗೆಟಿವ್ಗೆ ನೀವು ಉತ್ತರ ಕೊಡಕ್ ಹೋಗ್ಬೇಡಿ, ಆ ನೆಗೆಟಿವ್ನ ಪ್ರಶ್ನೆ ನೀವು ಮಾಡಕ್ ಹೋಗ್ಬೇಡಿ. ಆ, ಹೋರಿತ್ ಬಗ್ಗೆ ಮಾತಾಡಿದ್ದಾರೆ, ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾರ್ಯಾರು ನೋಡ್ತಿರೋ ನಮ್ಮ ಕಡೆಯಿಂದ ಒಂದೇ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಅಷ್ಟೇ ನಾವು ಕೇಳೋದು.
ಆ, ತುಂಬಾ thank you brother. ಯಾಕೆಂದ್ರೆ ನಾವು ಒಂದ್ ಬರ್ತೀವಿ ಅಂತ ಅಂದಾಗ ಹೋರಿನ ಹಿಂಗೆ ಮಾಡಿ ನಿಲ್ಸೋದು, ಯಾಕೆಂದ್ರೆ ಹಬ್ಬಕ್ಕೆ ಅಂತ ತಂದಿಟ್ಟಿರ್ತೀರಾ, ಹಬ್ಬಕ್ಕೆ ಮತ್ತೆ ತೆಗಿತೀರಾ, ಎಲ್ಲೋ ಒಂದ್ ಹತ್ರ ಬಂದಾಗ ನಮಗೆ ಹಿಂಗ್ ಕೊಡ್ತೀರಾ ಹೋರಿನ, ಆ ಖುಷಿ ಮುಂದೆ ನಮಗೆ ಬೇರೆ ಯಾವ್ದು ಬೇಕಾಗಲ್ಲ. Thank you so much. ಯಾರ್ಯಾರ್ದು ಏನೇನ್ ಕೆಲಸ ಇತ್ತೋ ಗೊತ್ತಿಲ್ಲ, ಬಂದು ಇಲ್ಲಿ ನಿಂತಿದ್ದೀರಾ, ಒಂದ್ ಮುಕ್ಕಾಲ್ ಗಂಟೆ ಒಂದ್ ಗಂಟೆ ನಿಂತಿದ್ದೀರಾ. Thank you, thank you so much ನಿಮಗೆಲ್ಲ. ಯಾರ್ಯಾರು ವಿಡಿಯೋ ನೋಡ್ತಿದ್ದೀರೋ ಪ್ರತಿಯೊಬ್ಬರಿಗೂ thank you. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಮತ್ತೆ ಹೇಳ್ತೀನಿ, ನೆಗೆಟಿವ್ ಆಗಿ ಖಂಡಿತ ನೋಡಬೇಡಿ. Thank you, thank you so much. ಏನ್ ಹೇಳಿ?
ಹಾಗೆ ಒಂದು Swaraj Swaraj ಅಲ್ಲ,
ಒಂದ್ ನಿಮಿಷ ಅಣ್ಣ.
Swaraj
Swaraj ಬ್ರದರ್ ಇಲ್ಲಿ ತನ ಬಂದು ನಮ್ಮ ಹೋರಿದು ವಿಡಿಯೋ ಮಾಡಿದ್ದಕ್ಕೆ ಅವರಿಗೂ ಸಹ ನಮ್ಮ ಕ್ರಾಂತಿವೀರ ಬ್ಯಾಚಿಂದ ಮತ್ತೆ ಎಲ್ಲಾ ಹೋರಿ ಮಾಲೀಕರಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
Thank you brother.